ಅಷ್ಟೇ ಗೊತ್ತಾಯ್ತು ನೀವೆಲ್ಲ ಸೂಪರ್ ಇದ್ದೀರಿ ಅಂತ ಹೇಳಿ ಈ ಹಬ್ಬ ಅದು ಕುಂದಾಪುರದ ಹಬ್ಬ ಭಾಳ ಅದ್ಭುತ ಅಮೋಘ ಅನನ್ಯ ಯಾಕಂದ್ರೆ ಇದು ಕನ್ನಡದ ಹಬ್ಬ ಇದು ನಮ್ಮ ಭಾಷೆ ಇದು ನಮ್ದು ಭಾಷೆ ಎಲ್ಲ ಬದುಕಿನಲ್ಲಿ ಹೇಳುತ್ತೆ ನಾವು ಎಲ್ಲಿಗೆ ಹೋರು ಎಷ್ಟ ಎತ್ತರಕ್ಕೆ ಹೋರು ಎಂತ ಕೆಲಸ ಮಾಡಿ ಏನೇ ಆರು ನಾವು ಎಲ್ಲಿಂದ ಬಂದಿತ್ತಂದು ಭಾಳ ಇಂಪಾರ್ಟೆಂಟ್ ಆ ತೆಗಳಿಗೂ ಅದೇ ನಮ್ಮ ವ್ಯಕ್ತಿತ್ವವನ್ನು ಹೇಳುತ್ತೆ ಮತ್ತು ನಮಗೆ ಸರಿಯಾದ ದಾರಿಯಲ್ಲಿ ನಡ್ಕೊಂಡು ಹಾಪೋ ಸಮೇತ ಅದನ್ನು ದಾರಿ ಹೇಳಿ ಆ ವಿಷಯದಾಗೆ ನಾನು ಯಾವತ್ತೂ ಹೆಮ್ಮೆ ಪಡುತ್ತೆ ಗೌರವದಿಂದ ಕಾಂತೆ ಅದು ನಮ್ಮ ಕುಂದಾಪುರ ಮತ್ತು ನಮ್ಮ ಕುಂದಾಪುರ ಭಾಷೆಯನ್ನು ನನಗೆ ಸುಮಾರು ಜನ ಸುಮಾರು ಬದಿಗೆ ಹೋದಾಳಿಕೆ ಅಂತ ಇರ್ತಾರೆ ಈ ಕತೆ ಅಥವಾ ಸಿನಿಮಾ ನಮ್ಮ ನೆಲಮೂಲ ಸಂಸ್ಕೃತಿಯ ಕಥೆಗಳನ್ನು ತಗೊಂಬಂದು ನೀವು ಹೆಂಗೆ ಹೇಳ್ತೀರಿ ಯಾಕೆ ಹೇಳ್ತೀರಿ ನಾ ಬಂದ ರೀತಿ ಹಾಂಗೆ ನಾ ಬೆಳಕ ಬಂದ ರೀತಿ ಹಾಂಗೆ ಅದೆಲ್ಲದ ಕಾರಣ ಕುಂದಾಪುರ ಕುಂದಾಪುರದ ಕೆರಾಡಿ ಅನ್ನೋ ಊರಾಗ ನಾನು ಏನು ಹುಟ್ಟಿದೆ ಅಲ್ಲಿಂದ ಏನು ನಾನು ಬೆಳಕ ಬಂದೆ ಅಲ್ಲಿ ನಾನು ಏನು ಕಂಡೆ ನಾನು ಐದನೇ ಕ್ಲಾಸ್ಗೆ ಫೇಲ್ ಹೋಯ್ ಕಡೆಗೆ ಮತ್ತೆಲ್ಲ ಬದೇ ಪಾಸ್ ಆದ್ದು ನಾನು ಜಸ್ಟ್ ಬಾರ್ಡರ್ ಎಸ್ಕೇಪ್ ಮೂವತ್ತೈದು ಮೂವತ್ತಾರು ನಲ್ವತ್ತು ಹೀಗೆ ದುಡಿ ಬದಲಾವಣೆ ಫೈಲ್ ಬಿಡ್ತಿದ್ದೀರ ಫೈಲ್ ಮಾಡ್ ಕಾಮ ಅಂದಳಿ ಹೀಗೆ ಮಾಡಿ ಪಿ ಯು ಸಿ ಸುಮಾರು ಒಂದು ಐವತ್ತೊಂದು ಪರ್ಸೆಂಟ್ ಬಂತು ಬಂದ್ರೆ ಕೂಡ ನಮ್ಮ ಅಪ್ಪನಿಗೆ ನನ್ನ ಮಗ ರ್ಯಾಂಕ್ ಎಕ್ಸಾಮ್ ಬಸ್ ಖುಷಿ ಆಯ್ತು ಅವ್ರಿಗೆ ಅಂದ್ರೆ ನಾನು ಮಾರ್ಕ್ಸ್ ಕಡೆ ಜೀವನ್ಗೆ ಅವ್ರು ಅಷ್ಟೊಬ್ಬ ಕಂಡದೇ ಇಲ್ಲ ಕಂಡ್ರೆ ಕೂಡಲೇ ಕೂಡಲೇ ನಮ್ಮನಲ್ಲಿಂದ ಪ್ಯಾಕ್ ಮಾಡಿಸ್ರು ನಾಲ್ ಬಂಡಕ ಕಾಲೇಜಿಗೆಲ್ಲ ಹೊಡ್ಕಂಡಿ ಇದ್ದೆ ಇಲ್ಲ ಊರ್ಬದ ಹಾಳ ಬೇಡ ಅಂದಳಿ ಅಂದ್ರೆ ಓದುವ ಅಭ್ಯಾಸ ಮೊದಲು ಶಾಲೆಗೆ ಹೋದಳಿಕೆ ಇರಲ್ಲ ಭಾಳ ಇಂಟೆಲೆಕ್ಚುವಲ್ ಥಾಟ್ ಪ್ರೋಸೆಸ್ಸ ಅದೆಲ್ಲ ಇಲ್ಲ ಕಂಡದ್ದೆ ಅಂತ ಕೆಂಡದೆ ಅಂತ ಊರಿಗೆ ನನ್ನ ಕಣ್ಮುಂದೆ ನಾನು ನೋಡಿದಂಥದ್ದು ಇಂಥದ್ದನ್ನೇ ತಗೊಬಂದು ಆದರೆ ಅದೆಲ್ಲದಕ್ಕೂ ಬೇಸ್ ನಮ್ಮ ಯಕ್ಷಗಾನ ಓದಿದೆ ನಮ್ಮ ಕಥೆಗಳು ಹೆಂಗೆ ಗೊತ್ತಾಯ್ತು ನಮ್ಮ ಪುರಾಣ ಹೆಂಗೆ ಗೊತ್ತಾಯ್ತು ಮಹಾಭಾರತ ರಾಮಾಯಣ ಇವೆಲ್ಲ ಹೆಂಗೆ ಗೊತ್ತಾಯ್ತು ಅಂದರೆ ನಾವು ಸಣ್ಣಿಂದ ಸಣ್ಣ ಮಕ್ಕಳಿಂದ ಆದ್ರೂ ಭೀ ನಾವು ಕಂಡದ್ದು ಯಕ್ಷಗಾನ ಯಕ್ಷಗಾನದಾಗೆ ನಮ್ಗೆ ಈ ಎಲ್ಲ ಪುರಾಣಗಳು ಗೊತ್ತಿತ್ತು ಹಾಂಗ್ ನಾನು ಮೊದಲು ಬಣ್ಣ ಹಚ್ಚೋದು ಕೂಡ ಅಲ್ಲಿ ಅದೀಗ ಹೇಳ್ರಿ ಬಹಳ ಚಂದ ಮಾಡಿ ಎಡಿಟ್ ಮಾಡಿದ್ದೀರ ಇದೇ ಆಕ್ಚುಲಿ ಇವತ್ತವರಿಗೆ ಬಪ್ಗೆ ಕಾರಣ ಆದ ಸುಮಾರು ಜನ ಕೇಂದ್ರ ಅಂದ್ರೆ ಈ ಸಕ್ಸಸ್ ಸಿಕ್ಕರ್ ಮೇಲೆ ಹೆಂಗ್ ಅನ್ಸತ್ತ ಮಾರೇ ಅನ್ಸತ್ ಮಾರ್ರೆ ನೆಕ್ಸ್ಟ್ ಎಂತ ಮಾಡುದು ಅಷ್ಟೇ ಇರುತ್ತೆ ಅಷ್ಟೇ ಮತ್ತೆ ಎಂತ ಅನ್ಸೋದಿಲ್ಲ ಅಂದ್ರೆ ಈ ಯಶಸ್ಸು ಇದನ್ನೆಲ್ಲ ಹ್ಯಾಂಗ್ ಹ್ಯಾಂಡಲ್ ಮಾಡ್ಕೊಳ್ಳಿ ಕೆಲವ್ರು ಕೇಂದ್ರ ನಾನು ಅವರಿಗೆಲ್ಲ ಹೇಳುದು ಒಂದೇ ಯಶಸ್ಸು ಅನ್ನೋದು ನಿಮ್ಮ ಖುಷಿಗೆ ನಿಮ್ಮವ್ರ ಖುಷಿಗೆ ನಿಮ್ಮನ್ನು ಆಶೀರ್ವಾದ ಮಾಡಿದವ್ರಿಗೆ ಆಗೋ ಖುಷಿಗೆ ಅದು ನಿಮ್ಮ ಮನಸ್ಸಲ್ಲಷ್ಟೇ ಅದು ಯಾವತ್ತು ತಲೆಗೆ ಹೋಗಬಾರ್ದಂತ ಅಲ್ಲಿ ಹೊರಕೊಳ್ಳೆ ಮಂಡಿ ವಜ್ಜಿ ಹೇಬಿಡುತ್ತೋಯ್ ಆ ವಜ್ಜಿ ಯಾಕೆ ಆಗ ಅದನ್ನು ಹ್ಯಾಂಗ್ ಹ್ಯಾಂಡಲ್ ಮಾಡೋದಂದ್ರೆ ಅದು ಕುಂದಾಪುರ ಬದ್ರಿಗೆ ಹ್ಯಾಂಡಲ್ ಮಾಡೋಕೆ ಬರ್ತದ ಹ್ಯಾಂಗಂದ್ರೆ ನಾವೆಲ್ಲವೂ ಮಾಮೂಲಿ ಐತೆ ನಾವೇನು ತಲೆ ಬಿಸಿ ಮಾಡ್ಕಂತಿಲ್ಲ ಜಾಸ್ತಿ ಹ್ಯಾಂಗ್ ನನಗೆ ನನ್ನ ಊರು ಬಹಳ ಮುಖ್ಯ ಕಾಂತಾರಕ್ಕೆ ದೊಡ್ಡ ನಂಟು ಕುಂದಾಪುರದ ನಾನು ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಮಡಿ ನಮ್ಮ ಸ್ನೇಹಿತರ ಎಲ್ಲ ಟೆಕ್ನಿಷಿಯನ್ ಕಾಂತಾರ ಒಂದು ಮಾಡುವತ್ತಿಗೂ ಅಂದ್ರೆ ಕಾಂತಾರ ಎರಡು ಮಾಡುವತ್ತಿಗೂ ಅಲ್ಲೇ ಇದ್ದಿತ್ತು ಸಾಧಾರಣ ಒಂದೊಂದೂವರೆ ವರ್ಷ ಈಗ ಮತ್ತೆ ಒಂದೂವರೆ ವರ್ಷದಿಂದ ಅಲ್ಲೇ ಇತ್ತು ನಾವು ನನ್ನ ಲೆಕ್ಕ ಇನ್ನೂ ಒಂದಷ್ಟು ದಿವಸ ಅಲ್ಲೇ ಇರತ್ತೆ ಮಕ್ಕಳನ್ನ ಶಾಲೆಗೂ ಅಲ್ಲೇ ಸೇರಿಸಿತ್ತು ಈಗ ಸೊ ಕಾಂತಾರ ಮಾಡಿದ್ದು ನಾವು ಕುಂದಾಪುರದಾಗೆ ಬೇರೆ ಎಲ್ಲೂ ಮಾಡಲಿಲ್ಲ ಇವತ್ತಿಗೆ ಬಹು ದೊಡ್ಡ ಸೆಟ್ಗಳನ್ನು ಹಾಕಿ ಸಮೇತ ನಾವು ಅಲ್ಲೇ ಶೂಟಿಂಗ್ ಮಾಡ್ತಾ ಇದ್ದೆ ಎಲ್ಲೋ ಮನೆ ಬದಗಿ ಕೆಲಸ ಅಂತ ಒಂದು ಫೀಲಿಂಗ್ ಹಾಗೆ ಈ ಎಲ್ಲ ಪ್ರಶಸ್ತಿಗೆ ನೀವೆಲ್ಲ ಅಭಿನಂದನೆ ಕೊಟ್ಟ್ರಿ ಥ್ಯಾಂಕ್ ಯು ಇದೆಲ್ಲವೂ ಸೇರ್ಬೇಕಾಗಿರೋದು ಕನ್ನಡದ ಜನರಿಗೆ ಸಿನಿಮಾ ನಾನು ಆ ಆ ದೈವದ ಪಾದಕ್ಕೆ ಸೇರ್ಕೊಂಡು ಎಣಿಸ್ಕೊಳ್ತೀನಿ ನಾನು ಮತ್ತೆ ಆ ದೈವ ನರ್ತಕರು ಅವರ ಕುಟುಂಬ ಅವರುಗಳ ಬಗ್ಗೆ ಮಾಡಿರೋದರಿಂದಾಗಿ ಯಾವತ್ತೂ ಆ ಸಿನಿಮಾ ಅದಕ್ಕೆ ಸಿಗುವಂಥದ್ದು ಎಲ್ಲವೂ ಅವರುಗಳಿಗೆ ಅರ್ಪಿಸಬೇಕು ಅನ್ನೋದು ನನ್ನ ಭಾವನೆ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಕರೆದ್ರಿ ಬಹಳ ವಿಶೇಷ ಈ ಗುದ್ದಾಪುರ ಕನ್ನಡ ಹಬ್ಬ ನನ್ನ ಕ್ಲಾಸ್ಮೇಟ್ ಒಬ್ಬ ಭಾಸ್ಕರ್ ಅಂದಳಿದ್ದ ಇಲ್ಲೆಲ್ಲೋ ಪ್ರತಿ ಸಲ ಚರಿ ಮಾಡುದ ನಂಗೆ ಈ ಸಲ ಒಂದು ಬನಿ ಮರ ಈ ಸಲ ಒಂದು ಬನಿ ಮರಳಿ ಇರ್ತಿದ್ದೆ ಕಳೆದ ವರ್ಷ ಹಂಗಿಂಗ್ ಮಾಡಿ ಹಿಡ್ದ ನನ್ನ ಎಲ್ಲಿದ್ಯಾ ಎಲ್ಲ ಎಲ್ಲೋ ಇದ್ದಾವೆ ಈಗ ವರ್ಷದಿಂದ ವರ್ಷ ಭಾಸ್ಕರಲ್ಲೆಲ್ಲೋ ಬದಗಿದ್ದ ಅವನು ವರ್ಷದಿಂದ ವರ್ಷ ಬಹಳ ಅದ್ಭುತ ಆತೈತ್ ಇದು ಯಾಕೆಂದ್ರೆ ಇವತ್ತಿನ ಪೀಳಿಗೆ ಮಕ್ಕಳಿಗೋಸ್ ಆಯ್ಕೆಂದ್ರೆ ಎಣಸ್ಕೊಂತ ನಾನು ನಮ್ಮ ಕುಂದಾಪುರ ಭಾಷೆ ಬದುಕು ಇದೆಲ್ಲ ಗೊತ್ತಾಯ್ಕಿದ್ರೆ ಈ ತರ ಸಂಭ್ರಮದಲ್ಲಿ ಈ ತರದಲ್ಲಿ ಆಚರಣೆಗಳು ಮಾಡಿ ನಮ್ಮ ಕಲ್ಚರ್ ಅಂದ್ರೆ ಎಂಥ ನಮ್ಮ ಭಾಷೆಯ ಮಹತ್ವ ಎಂಥ ಮೊದಲಿನ ನಮ್ಮ ಹಿರಿಯರಲ್ಲಿ ಎಂತೆಲ್ಲ ಮಾಡ್ಕೊ ಬಂದಿರ ಬಹಳ ಅದ್ಭುತ ಹೇಳ್ರೆ ಇಲ್ಲ ನಮ್ಗೆ ಈಗ ದೀಪ ಬೆಳಗುವಂತ ಕೆಳಬದ ತುಳಸಿ ಕಟ್ಟಿತ್ತು ಬಂದ್ರ ಕೂಡಲೇ ದೀಪ ಎಲ್ಲಿ ಮೇಲೆ ಹತ್ತಿತ್ತು ಭಾಳ ಹುಮ್ಮಸ್ಸಾಗಿ ಮಸ್ತ್ ಬತ್ತಿ ಹಾಕಿ ಬಿಚ್ಚಿದ್ವು ಮಕ್ಕಳು ಸ್ವಲ್ಪ ಇಲ್ಲ ರೋಯ್ ಸಮಯ ಎಣ್ಣೆ ಹಾಕಿದ್ರು ಸುಮಾರು ತೊರೆ ಹಿಡಿಲ್ಲ ಅಂತ ನಾನು ರವಿ ಕೆಲ ಹೇಳಿದೆ ಅಲ್ಲ ಬಾಯಿ ಕೆಳಬದಾಗೆ ತುಳಸಿ ಕಟ್ಟಿ ಇತ್ತೆ ಗೋಯಿಂದ್ ಹಾಕಿ ಹಾಕೊಂಡೆ ಏಳು ನಿಮಿಷ ಇಲ್ಲ ಕೆಳಗಿದ್ರು ಗೋಯಿಂದ್ ಹಾಕರ ಹಂಗಾಯ್ ಇದು ಎಲ್ಲದು ಈಗ ಮನೆ ಬಾಗ್ಲಾಗ ಈಗ ತುಳಸಿ ಕಟ್ಟಿ ಎಲ್ಲ ಎಂತ ಇಲ್ಲ ಈಗ ಈಗ ಇಲ್ಲೇ ಕಾಣಕ್ಕೆ ಹಿಂಗೆ ಕಂಡು ಒಂದು ಸ್ವಲ್ಪ ಇಂಥ ಹಬ್ಬದಾಗೆ ಕಂಡು ಒಂದು ಇನ್ಸ್ಪೈರ್ ಆಯ್ ಮತ್ ಪುನಃ ಶುರು ಮಾಡಲಿ ಅಲ್ಲ ಒಂದು ಮನೆ ಬಾಗ್ಲಕ್ಕೆ ಒಂದು ತುಳಸಿ ಕಟ್ಟಿ ನಂದು ಅಕ್ಕಿ ಮುಡಿ ಅಂದ್ರೆ ಎಂತ ತಿರಿ ಅಂದ್ರೆ ಎಂತ ನನಗೆ ಪ್ರತಿ ಸಲ ಒಂದು ಹುಚ್ಚು ಪ್ರತಿ ಸಿನಿಮಾದಲ್ಲಿ ನನ್ನ ಸಾಂಗ್ ಹಂಗೆ ಒಂದು ಸಿನಿಮಾದ ಯಾವ್ದಾರ ಒಂದು ಸೀಕ್ವೆನ್ಸ್ ಹಂಗೆ ಒಂದು ಊರ್ಬದಿ ಕತೆ ಇದ್ರೆ ಏನಾದ್ರು ಮಾಡಿ ಒಂದು ಅಲ್ಲೊಂದು ಅಕ್ಕಿ ಮುಡಿ ತಕ ಒಂದು ಮೀನ್ ಹಿಡೋದು ಒಂದು ನಟ್ಟಿ ಮಾಡೋದು ಊಟಿ ಮಾಡೋದು ಇದೆಲ್ಲದನ್ನು ಇದೆಲ್ಲದನ್ನ ಒಂದು ಬಹಳ ಒಂದು ಹುಚ್ಚು ಅದಕ್ಕೆ ಪ್ರತಿ ಫಿಲ್ಮಗೆ ಅದನ್ನು ಟ್ರೈ ಮಾಡ್ತಾ ಇರುತ್ತೆ ಈ ಸಲ ಈ ಸಲ ಸ್ವಲ್ಪ ಜಾಸ್ತಿ ಸಿಕ್ಕಿದ ಅವಕಾಶ ಸೊ ಇನ್ನು ಮುಂದೆ ಎಷ್ಟೆಷ್ಟೋ ಅದನ್ನ ಮಾಡ್ತಾ ಹೋತ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಫಂಕ್ಷನ್ಗೆಲ್ಲ ಹಾತಿಲ್ಲ ಸುಮಾರು ಟೈಮ್ ಆಗಿ ಸಮಾರಂಭಕ್ಕೆ ಸಿಕ್ಕುದಿಲ್ಲ ಅಂದ್ರೆ ಹೇಳ್ತಿದ್ದೀರ ಇಲ್ಲ ಅಂತಕ್ಕಂಥ ಹೇಳ್ರಿ ಕೆಲಸ ಮಾಡ್ಕಿದ್ದೆ ಕೆಲಸ ಮಾಡಿ ಅಲ್ಲಿ ನಿಮಗೆ ಖುಷಿ ಆರ ನಿಮ್ಗೆ ಹೆಮ್ಮೆ ಪಡಿಸ್ರೆ ಅದಕ್ಕಿಂತ ದೊಡ್ಡ ಕಾರ್ಯಕ್ರಮ ಇನ್ಯಾವುದು ಬಪ್ಪದ ಬೇಡ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ ಅದ್ರ ಈಗ ಹೆಂಗ್ ಸಿಕ್ತ ಹೇಳ್ರೆ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದೆ ಲಾಫಿಂಗ್ ಬುದ್ಧ ನಳಿ ಅದಕ್ಕೆ ನಮ್ಮ ಪ್ರಮೋದ್ ಶೆಟ್ಟರ್ ಹೀರೋ ಅವ್ರೊಂದು ಹಳದಿನ ಕಾಲ್ಗೆ ಒಂದು ಹೀರೋ ಮಾಡಿಸಿದ್ದೀಗ ಉಗ್ರ ಹೋರಾಟಗಾರ ಅವ್ರೆ ಅವ್ರ ಹೋರಾಟ ಮುಂದುವರೆದಿದ್ದು ಈ ಸಲ ಈ ಮೂವತ್ತನೇ ತಾರೀಕಿಗೆ ಅದು ರಿಲೀಸ್ ಆ ಪ್ರಯುಕ್ತ ಬಂದೆ ಮೂವತ್ತಕ್ಕೆ ರಿಲೀಸ್ ಆತು ಎಲ್ಲ ಥಿಯೇಟರ್ಗೆ ಬಂದು ಪಿಕ್ಚರ್ ಕಾಣಿ ಆ ತಂಡಕ್ಕೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನಾಳೆ ಮೋಸ್ಟ್ಲಿ ರಾಜ್ ಶೆಟ್ಟರ್ ಭತ್ರ ಬಗ್ಗೆ ಸೊ ನಮ್ಮೆಲ್ಲ ತಂಡದವರಿಗೆ ನಮ್ಮ ರವಿಗೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕಲಾವಿದರಿಗೆ ಆಗಲೇ ನಮ್ಮ ಬಂದಳಿಗೆ ಸುಮಾರು ನಮ್ಮ ತಂಡದವರು ಬಂದು ಪರ್ಫಾಮ್ ಮಾಡ್ತಿದ್ರು ಹಾಡನ್ನು ಹಾಡ್ತಾ ಇದ್ರು ಬಹಳ ಅದ್ಭುತ ಕಲಾವಿದರುಗಳು ಅವರು ಅವರೆಲ್ಲರಿಗೂ ಎಲ್ಲ ಭಾಗದ ಕಲಾವಿದರುಗಳಿಗೆ ನಿಮ್ಮ ಆಶೀರ್ವಾದ ಇರಲಿ ಥ್ಯಾಂಕ್ ಯು ಸೋ ಮಚ್ ಪದೇ ಪದೇ ನಾನು ಈ ಕಾರ್ಯಕ್ರಮ ಬಪ್ಪಂಗ ಇಲ್ಲಿ ಇನ್ನೂ ಹೆಚ್ಚೆಚ್ಚು ಲಾಸ್ಟ್ ಟೈಮ್ ನಾನು ಹೇಳಿದೆ ಪ್ರಮೋದ್ ಶೆಟ್ಟಿ ಜೋರಾಗಿ ಹೇಳಿದೆ ಬರುವ ವರ್ಷ ನೀವು ಪ್ಯಾಲೇಸ್ ಗ್ರೌಂಡ್ ಹಾಕಿ ಮಾಡ್ರೆ ಅಂದ್ರೆ ಮುಂದೊಂದು ದಿವಸ ಈ ಮಳೆಗಾಲದಾಗ್ತಿಲ್ಲ ಮುಂದೊಂದು ದಿವಸ ದೊಡ್ಡ ಓಪನ್ ಸ್ಟೇಡಿಯಂ ಹಂಗೆ ಮಾಡುವಂಗಾಯ್ ಲಕ್ಷಾಂತರ ಜನರ ಬಪ್ಪಂಗಾಯ್ ನಮ್ಮ ಕುಂದಾಪುರ ಕನ್ನಡದ ಕಂಪು ದೇಶ ವಿದೇಶದಲ್ಲಿ ಹರಳಿ ಅಂತ ನಾನು ಆಶಿಸ್ತೇನೆ ಥ್ಯಾಂಕ್ ಯು ಸೋ ಮಚ್